Hi, hello, welcome back to my mom's YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ, ಇವತ್ತು ನಾವು ಇನ್ನೊಂದು ಗೇಮ್ನ ಸ್ಟಾರ್ಟ್ ಮಾಡ್ತೇವಿ. ಆ ಗೇಮ್ ಹೆಸರು ನಂಗೆ ಗೊತ್ತಿಲ್ಲ, ಬಟ್ ಆ ಗೇಮ್, ಮಮ್ಮಿ, ಆ ಗೇಮ್ ಹೆಸರೇನು?
1 2 3 numbers ಹೇಳ್ಬೇಕು, 10 ಹೇಳ್ಬಾರ್ದು.
1 2 3 4 5 6 7 8 9 10 ಹೇಳಿದ್ರೆ ಔಟ್. ಹಂಗೆ ನಾವು ಕಂಟಿನ್ಯೂ ಕಂಟಿನ್ಯೂ ಮಾಡ್ಕೋತಾ ಹೋಗ್ತೀವಿ. ಬಟ್ 10, 20, 30 ಆ ಟೈಪ್ ನಾವು ಹೇಳಬಾರ್ದು. ಈಗ ನಮ್ಮ ಪಪ್ಪ ಹೀರಾಪುರ್ ಕ್ರಾಸಲ್ಲಿ ಇದ್ದಾರೆ ಅಂತ. ಓ, ಬಂದರು ನಮ್ಮ ಪಪ್ಪ. ಅಂದರೆ ನಮ್ಮ ದಾಡ, ನಮ್ಮ ದಾಡ ಬಂದಾನ.
ಎಲ್ಲಿ ಬಂದ CC camera? ಬಂದಿಲ್ಲ.
ಹೋಗಮ್ ಬಂದಾರ.
ಎಲ್ಲಿ ಬಂದ ಕಾಣಿಸಲಾಗ CC camera?
ಹೌದಾ, ನೋಡ್ಬೋದು ಕ್ಯಾಮ್ರಾ ಅಲ್ಲಿ. ಬನ್ನಿ, ತೋರಿಸ್ತೀನಿ.
ಒಂದು ಗೇಮ್ ಮಾಡಕತ್ತೀವಿ.
ಹಾಯ್ ದಡ. ಬನ್ನಿ, ಈಗ ನಾವು ನಮ್ಮ ಗೇಮ್ನ ಕಂಟಿನ್ಯೂ ಮಾಡ್ತಾ ನಿಮಗೆ ನೋಡಿದ್ರೆ ಖುಷಿ ಆಗ್ಬೋದು. ನೀವು ನಿಮ್ಮ ಮನೆಯಲ್ಲಿ ಈ ಗೇಮ್ನ ಟ್ರೈ ಮಾಡ್ರಿ ಅಲ್ಲ ದಡ?
ಬಿನ್ ಲಾದನ್ ಭಾಳ ಡೇಂಜರ್ ಆನೇನ್ರ.
ಅಜ್ಜಿ, ನಮ್ಮ ಅಜ್ಜಿ ಮಕ್ಕೊಂಡು ಮೊಬೈಲ್ನ ನೋಡ್ತಾ ಇದ್ದಾರೆ. ಹಾಯ್.
ಏ ಸಣ್ಣ ಬರ್ತೀನಿ.
ಸ್ಟಾರ್ಟಾ? ಈಗ ಏನ್ ಗೊತ್ತಾ ಇದು? 20, 10, 20, 30, 40 ಆ ಥರ ಏನು ಅನ್ನಕ್ ಹೋಗ್ಬಾರ್ದು.
50.
ನಂಬರ್ಸ್ ಏನಿಂದ ಅನ್ಬಾರ್ದು.
1 2 3 4 5.
ಸ್ಟಾರ್ಟ್ 10 ಇಂದ ಸ್ಟಾರ್ಟ್ ಆಗಲಿ. ಶೈನ್ ಇಂದ ಸ್ಟಾರ್ಟ್ ಆಗಲಿ.
1 2 4 5 7 8 11 12 14 15 17 18 21 22 20 24 25 27 28 31 32
3 6 9 13 16 19 23 26 29 33
34 35 37 38 41 42 44 45.
36 39 43. ಬೇಗ ಬೇಗ ಹೇಳ್ಬೇಕು. 46 49
47 48 51 52 54 55 57 58 61 62
53 56 59 63
64 65 67 68 71 72
66 69 73.
74 ನಾ 75. ನೀನೇ
ಎಕಡೆ ನೋಡ್ಕೊಂಡು ಹೇಳ್ತಾನೆ, ಕರೆಕ್ಟಾಗಿ ಹೇಳೋದೇ ಇಲ್ಲ.
ಸೀದಾ ಹೇಳು.
ಸರಿಯಾಗಿ ಹೇಳು.
71 ಸ್ಟಾರ್ಟ್ ಮಾಡು.
71 ಸ್ಟಾರ್ಟ್ ಮಾಡಿ.
71, 72, 74, 75, 77, 78, 81, 82, 84, 85, 87, 88, 91, 92,
73 76 79 83 86 89 ಈಗ ಇದೇನ್ ಗೊತ್ತಾ, ಯಾರು ನಿಧಾನ ಹೇಳ್ತಾರೋ ಅವರು ಅವ್ರು ಮತ್ತೆ ಅವ್ರ ಇದರಿಂದ ಹೇಳ್ಬೇಕು.
ಔಟ್.
ಅರ್ಥ ಆಯ್ತಾ? ಸೊ ಯಾರು ನಿಧಾನ ಸ್ಟಾರ್ಟ್ ಮಾಡ್ತಾರೋ ಅವ್ರು ಮತ್ತೆ ಫಸ್ಟ್ ಇಂದ ಸ್ಟಾರ್ಟ್ ಮಾಡ್ಬೇಕು. ಇವಾಗ ಎಷ್ಟಕ್ಕೆ ನಿಂತ್ಕೊಂಡ್ವಿ?
91.
91, 92.
ನೀನೇ. ನಾನು 94.
ಎಲ್ಲ ಇನ್ನೊಂದ್ಸಲ ಇದು ಗೇಮೇ ಇದು ಕರೆಕ್ಟ್ ಆಗಿ ಬಂದಿದೆ, ಇನ್ನೊಂದ್ಸಲ ಹೇಳ.
91, 92, 94, 95, 97, 98, 101, 102, 104, 105, Out out ನಡಿ.
93, 96, 99, 103, 106. 106 out ನಡಿ.
ಔಟ್.
ಇಲ್ಲ, ಇನ್ನೊಂದು ಚಾನ್ಸ್ ಕೊಡಮ್ಮ. 106.
107, 109, 111, 113, 114, 116, 117, 119, 121,
108, 112, 15, 115, 118, 122,
123, 124, 126, 127, 129, 131, 133, 134.
125, 128, 132, 133.
Out.
ನಾನೇ ಕೊಟ್ಟೋಗ್ತೀನಿ. 133,
133, 134, 135,
135, 136,
36, 137, 138.
139,
ನೀನೇ ಅಣ್ಣ ಒಮ್ಮೆ ಲೇಟ್ ಮಾಡ್ಲತ್ತನ. 141, 142, 144, 145, 147, 148, 151, 152, 154, 155, 157, 158, 161, 162, 164, 165, 167, 168, 171, 172, 174, 175, 177, 178,
143, 146, 149, 153, 156, 159, 163, 166, 169, 173, 176, 177.
Out.
ಯಾಕ?
178, 179 ಬರ್ತದ. Out, out, out.
ನಾನು 100 ಏನು ಹೇಳಿಲ್ಲಲ್ಲ. ಇಲ್ಲ, ಇದ್ದ ಜಾಸ್ತಿ ಯಾಕ ಲಾಂಗ್ ಲೆಂತ್ ಯಾಕಂದ್ರೆ 5 ಹೇಳ್ಬಾರ್ದು, 10 ಹೇಳ್ಬಾರ್ದು. ಇವಾಗ ಇದೆಲ್ಲ cancel. Bus first game. Okay, 1,
2, 3,
4,
6. ನೀ ಅದಕ್ಕೆ
ಇಲ್ಲ ನೋಡ, ಈಗ ಈ ಸಲ ಉಲ್ಟಾ ಬರ. 1 2 3 4 5 6 7 8.
ಇನ್ನೊಂದ್ಸಲಿ ಬಂದ್ ಮಾಡಿ, ಇನ್ನೊಂದ್ಸಲಿ ಚಾಲು ಮೇಡಮ್.
ಬೇಡ ಬೇಡ, ಕೂಡು.
ಓ
ಇಲ್ಲ ಇಲ್ಲ, 5 ಹೇಳಂಗಿಲ್ಲ, 10 ಹೇಳಂಗಿಲ್ಲ.
ಹಾ, ಓಕೆ.
ಅರ್ಥ ಆಯ್ತಾ? ಅದೇ 25, 30 ಹಂಗ ಯಾವ್ದು ಯಾವ್ದು ಹೇಳಂಗಿಲ್ಲ.
ಓ,
ಸರಿ, ಹಿಂಗ ಹಾಕ, ಹಿಂಗ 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 ಆಟ ಆಡಮ್ಮ. ಯಾರ್ದು ಮೀನ್ಸ್ ಲೈಕ್ ಇದು ಬರ್ತದೆ ಅವರು ತಪ್ಪು.
ಯಾರು ಲಾಸ್ಟ್ ಬರ್ತದ ಅವ್ರು ಒನ್. 1, 2, 3.
ಇಲ್ಲ, ಯಾರ್ದು ಎರಡು ಸೇಮ್ ಬರ್ತದೆ, ಯಾರ್ದು ಅಲಾಗ್ ಬರ್ತದೆ ನೋಡು, ಅವರು ಫಸ್ಟ್ 1 ಹೇಳ್ಬೇಕು. 1 2 3 ಸ್ಟಾರ್ಟ್. ನೀನು ಫಸ್ಟ್ Ashley. ಸರಿ ಹೇಳು.
1, 3, 4, 7, 8, 11, 12, 14,
2, 6, 9, 13,
16, 16, 18, 18, 19, 22, 23, 26, 27, 29, 31, 33, 34, 37, 38, 41, 42, 44, 46, 48, and then 49, Ma, 52, 53, 56, 57, 59, 61, 63, 64, 67, 68, 71, 72, 74, 76, 78, 79,
17, 17, 21, 24, 28, 32, 36, 39, 43, 47, 51, 54, 58, 62, 66, 69, 73, 77, 81,
82, 83, 86, 87, 89, 91, 93, 94,
84, 88, 92, 96,
97, 98,
99.
101,
ಜೋರಾಗಿ ಸ್ವಲ್ಪ ಸ್ಪೀಡ್ ಮಾಡು.
102, 103, 106, 100 107.
104, 108. ಯಾಕಂದ್ರೆ ನಿಧಾನ ಹೇಳ್ತಿದ್ದೆ.
ಮಮ್ಮಿ, ಯಾಕಡೆಯಿಂದ ಹಿಂಗ್ ಬರ್ಬೇಕು?
108 ಶೈನು.
109, 110.
ಮೋಸ ಆಟ ಆಡಂಗಿಲ್ಲ. ಅವ 100 ಅಂತ ಹೇಳಿಲ್ಲ ಅವತ್ತು.
ಇಲ್ಲ, 100 ಅಂತಲ್ಲ, ಬೇರೆ ಚಾನ್ಸ್.
ಮೋಸ ಆಡ್ಬೇಡ.
ಮಮ್ಮಿ,
ಆಯ್ತು, ಈಗ 1,
ಬೇರೆ ಚಾನ್ಸ್.
1,
2, 3, 4, 7, 9, 12, 14, 17, 19, 22, 24, 27, ಚಾನ್ಸ್ ಕೊಡ್ತಾರೆ.
6, 8, 11, 13, 16, 18, 21, 23, 26, 28, 31, 33, 36, 38, 41, 43, 46, 48, 51, 53, 56, 58, 61, 63, 66, 68, 71, 73, 76,
ಯಾರು ಚಾನ್ಸ್ ಕೊಟ್ಟಿಲ್ಲ ಅಂದ್ರೆ ಕೊಡ್ತಾ ಇಲ್ಲ. ಎದಕ್ಕೂ ನನಗೆ ಮಾಡ್ತಾರೆ. ಬರೇ ನನಗೆ ಸೋಲ್ಸ್ಬೇಕಂತ. 39, 42, 44, 47, 49, 52, 54, 57, 59, 62, 64, 67, 69, 72, 74, 70, 77, 79, 82, 83, 85.
78, 81, 83, 84. Shine ಈ ಗೇಮಲ್ಲಿ ಸೋತ. ಈ ಗೇಮಿನ ವಿನ್ನರ್ ಬಂದು ನಾನೇ, ಅದು ನಾನೇ. ಆಯ್ತಾ? ಸಮಾಧಾನ ಆಯ್ತಾ? ಸೊ ಎಷ್ಟು ಮೋಸ ಮಾಡಿ ಆಡಿದ್ರು, ಎಷ್ಟು ಗೆಲ್ಬೇಕಂತ ಆಡಿದ್ರು ನ್ಯಾಯಕ್ಕೆ ಬೆಲೆ ಐತೆ. ನ್ಯಾಯನೇ ಗೆಲ್ಲೋದು. ಒಂದು ಚಾನ್ಸ್ ಎರಡು ಚಾನ್ಸ್ ಅಂತ ನಡೆಯಲ್ಲ.
ಇಬ್ರು ಒಂದೊಂದ್ ಚಾನ್ಸ್ ತಗೊಂಡ್ ನನಗ್ ಕೊಡಲ್ಲ.
ಗೇಮ್ ಗೇಮೆ.
ಎಷ್ಟು ಕೆಟ್ಟವರಿದ್ದೀರಿ.
ಅದು ತೋರ್ಸ ಕೆಳಗ್, ತೋರ್ಸ ಕೆಳಗ್.
ಯಾಕೆ ಅಳಕತ್ತಿದಿ?
ಇಬ್ರು ಕೆಟ್ಟವ್ರಿದ್ದೀರಿ ನೀವು. ಬರೇ ಚಾನ್ಸ್. ಏ ಹೋಗರೆ ದನ ಒಯ್ದು.
ತಾರ ತಾ.